ಬೇಡ ನನಗೆ ಬೆನ್ನಾಗಿ ಚೂರಿ ಹಾಕಬಾರ್ದು ಇಷ್ಟ. ಕೈ ಮುಗಿದು ವಿನಂತಿ ಮಾಡ್ಕೊತ, ಇಲ್ರಿ ನಾ ದೇವ್ರಿಗೆ ಹೊಂಟೀನ್ರಿ. ಇದೇ ಒಬ್ಬ ಯಾವ ಹುಡುಗ ಮಾತಾಡಿದ, ನಮ್ಮ ಕಾಕಾನ ಮನೆಗೆ ಬಂದಿರ್ರಿ, ಹಂಗ ಹೋಗು ಬಂದು ನಮ್ಮ ಮನೆಗೆ ಬಂದು ಹೋದ್ರು. ಇನ್ನ ಒಂದ್ ತಿಂಗಳಾಯ್ತು ಹೋಗೋದಿದ್ರೆ ಹೋಗ್ರೆ ಭಾಳ ಸಂತೋಷ. ಇಲ್ಲ ಗಚ್ಚ ಐತಪ್ಪ ನಾವು ಇರ್ತು, ನಾವು ಅದು ಎಲ್ಲಿ ಎಳ್ಳು ಬೆಳ್ಳಿ ನಾವು ಹೆಡ್ಡಿ ನಾವು ಇಲ್ಲೇ ಇರೋರ ಅಂದ್ರೆ ಗಚ್ಚ ಇಲ್ಲೇ ಹೋಗಿ ನಿಮಗೆ ಏನಾದ್ರೂ ನೋಡ್ಕೊಳಕ್ ನಾ ಗಟ್ಟದ, ನಿಮ್ಮ ಹೊಸ್ಲ ಕವಲ ಮಾಡಕ್ ನಾ ಗಟ್ಟದ, ನಿಮ್ಮ ಹೊಲ ಕವಲ ಮಾಡಕ್ ನಾ ಗಟ್ಟದ, ನಿಮ್ಮ ಹೊಲಕ್ಕೆ ನೀರು ತಂದು ಕೊಡಾಕ ನಾ ಗಟ್ಟದ, ನಿಮ್ಮ ಕೆರೆಗೆ ನೀರು ತಂದು ಕೊಡಾಕ ನಾ ಗಟ್ಟದ, ನಿಮ್ಮ ಮನ್ಯಾಗಿನ ಲೈಟ್ ಬಂದು ಹಚ್ಚಾಕ ನಾ ಗಟ್ಟಿದ, ನಿಮ್ಮ ಮನ್ಯಾಗಿನ ಎಮ್ಮಿ ಶಗಣ ತೆಗಿ ಅಂದ್ರೆ ಬಂದು ತೆಗಿಯಾಕ ನಾ ಗಟ್ಟಿದ. ನೀವೇನ್ ಹೇಳ್ತೀರಲ್ಲ ಮಾಡ್ತಾರೆ. ಆದ್ರ ನೀತಿವಂತರಾಗಿ ಅಪ್ಪನಗೌಡ್ರ ಗರಡಿ ಮನ್ಯಾಗ ಬೆಳ್ತೀವು, ಇಲ್ಲೇ ಸಾಯವ್ರದು. ನೀತಿವಂತರಾಗಿ ನಾವು ನೀವು ಬದುಕುನು. ಆ ಕಡೆ ಒಂದ ಈ ಕಡೆ ಒಂದ ದಯಮಾಡಿ ಮಾಡಬೇಡ್ರಿ. ಯಾರು ಹೊರದ್ರಿ ಈಗ ಹೋಗ್ರಿ. ಆ ಮುದುಕಿಗೆ ಎಟ್ಟು ಮಾನಸಿಕ ಆಗೈತಿ, ಎದ್ನೇ ತೊಂದ್ರ ಆತಾವ. ತಾಪಾಶ್ ಹಂಗ ಆಗುದಿಲ್ಲೋ ಮಗನ ಅಂತ ಹೇಳತ್ತಾವ. ಅಂದ್ರ ಹಿರೇ ಮಂದಿ ಬಹಳ ಲಗುಟ್ ತಿಳ್ಕೊತ ಒಂದು ನಿಟ್ಟ ದಂಡಿ ಕಟ್ಟಿರ್ಬೇಕಾಕೈತಿ. ಮುಂಜಾನೆ ದೇವ್ರಿಗೆ ಹೊಂಟೀನ್ರಿ, ನನಗೆ ಕರೆದ್ರಿ, ಏನ್ ಸೈಕಲ್ ಮ್ಯಾಗ ಕುಣ್ಸ್ಕೊಂಡು ಹೋದ್ರಿ, ಅಲ್ಲಿ ಹೋಗಿ ಬಿಟ್ರಿ. ಯಾಕಂದ್ರೆ ಈ ಮೊಬೈಲ್ದಾಗ ಐದು ಮಿನಿಟ್ ಬರ್ತಾವ. ಇವ್ ನಾವು ನೀವು ಮೊಬೈಲ್ ಹೊಡ್ಯಾವ್ರ ಮಕ್ಕಳ ಬಾರ್ ಬಾರ್ ಹೊಡೆದು ನಮಗೆ ಕಳಿಸ್ತಾರ. ಅಲ್ಲಿ ಅವ ಹೋದ್, ಇಲ್ಲಿ ಇವ್ ಹೋದ್, ಇವ್ ಹೋದ್. ಅದಕ್ಕೆ ದಯಮಾಡಿ ಎಲ್ಲರಿಗೂ ಹೇಳಕತ್ತಾನ, ಇಲ್ಲಿ ಯಾರು ಬಂದಿರಿ ಬಂದಿರಿ, ಇನ್ ಯಾರು ಬಂದಿಲ್ಲ ಅವ್ರಿಗೂ ಹೇಳಿ. ಒಟ್ಟು ಗೆರೆ ಕೊರದ ರಾಜಕಾರಣ ಮಾಡೋನು. ಈಗ ಇದ್ದವ್ರು ಸೆಲೆಕ್ಟೆಡ್ ಅದಾರು, ಇಲೆಕ್ಟೆಡ್ ಅಲ್ಲ. ನಿಮಗೆ ಯಾರು ಬೇಕು ಒತ್ತಿ ಹೋಟ್ ಹಾಕಿ ಅವ್ರ ಹಾರಿಸಿ ತಂದು ಕುಣಿಸಿ ಉಳಿದು ತೆಗೆದ ಮತ್ತೇನಾದ್ರು ಸಹಿತ ಮಾಡ್ಕೊಳ್ಳೋಣ ಆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾ ಇಚ್ಛೆ ಪಡ್ತಾ ಇದ್ದೀನಿ. ಇದ್ರೊಳಗೆ ನಾವೆಲ್ಲರೇ ಹೆಜ್ಜೆ ತಪ್ಪಿದೀವಿ ಅಂದ್ರೆ, ಈ ಬರುವ ಚುನಾವಣೆಗಳದಾಗ ನಾವೆಲ್ಲರೂ ಹೆಜ್ಜೆ ತಪ್ಪಿದೀವಿ ಅಂದ್ರೆ, ನಾಯಿ ಹೆಂಗೆ ಹಿಟ್ಟಿನ ಚೀಲ ಹರಿತೈತ್ಲ, ಅದ್ರ ನೂರು ಪಟ್ಟು ಕೆಟ್ಟ ಪರಿಸ್ಥಿತಿ ನಮ್ಮದ ನಿಮ್ಮದ ಆಕೈತಿ. ಇದ್ರೂ ನಿಮಗೆ ಹೇಳಕ್ಕೆ ಇಚ್ಛೆ ಪಡಕತ್ತಂತ. ಅದರ ಸಲುವಾಗಿ ನಮ್ಮತನ, ನಮ್ಮ ಮನಿ, ನಮ್ಮ ಮನಿ, ನಮ್ಮ ಓಣಿ, ನಮ್ಮ ಊರ, ನಮ್ಮ ತೋಟ ರಿಕ್ ಇಟ್ಕೊಂಡು ಹೋಗುವಂತ ವ್ಯವಸ್ಥೆ ನಾವೆಲ್ಲ ಮಾಡು. ಏ ಏನೋ ನಿಲ್ಲ,
ಹಲೋ ಸರಿ, ಬಿಟ್ಟು ಹೋದವ್ರು ಹೊಳ್ಳಿ ತಗೋಬಾರ ಅಂತಲ್ಲ ಅವ್ರು.
ಏ ಬಿಡೋಪ್ಪ. ಹಾ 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 ಅವೇನ್ ಹೇಳಕತ್ತಾನಂದ್ರ, ಈ ಈಗೇನು ಬಿಟ್ಟು ಹೋಗಿದಾರ ಆ ಸುಳಿ ಮಕ್ಕಳು ತಿರುಗಿ ತಗೋಬೇಡ ಅನ್ನತ.
ಬಿಟ್ಟು ಹೋದವ್ರು ಯಾರು ತಗೋಬೇಡ ಸಾಬ.
ಆತ ನೋಡವನು ವಯಸ್ಸಾದ್ ನೋಡವನು. ಈಗ ಬಿಟ್ಟು ಹೋದವ್ರು ತಿರುಗಿ ನೀ ಎಲ್ರೆ ಡೊಗ್ಗಿ ಅವರಿಗೆ ನೀ ಡೊಗ್ಗ ಬೇಡ, ಅವ್ರ ಅತ್ತ ಹೋಗ್ಲಿ, ನಾವ್ ಇತ್ತ ಇರ್ನು. ಆಯ್ತಾಯ್ತು, ನಾವು ಹೇಳಿದ್ವಿ ಯೋಗ್ಯ. ಅವ್ರು ಯಾರು ಯಾರನ್ನೂ ತಗೊಳ್ಳೋದು ಬೇಡ. ಇಲೆಕ್ಟೆಡ್ ಮಾಡಿದ್ವಿ, ಸಿಲೆಕ್ಟೆಡ್ ಮಾಡಿದ್ವಿ, ಇಲೆಕ್ಟೆಡ್ ಮಾಡೋನು. ಎಲ್ಲ ರೀತಿಯಿಂದ ರಿಕ್ಕಿರ್ರಿ. ಎಲ್ಲ ಸಮಾಜ, ಎಲ್ಲ ಸಮಾಜದವ್ರು, ಸಣ್ಣ ಸಮಾಜ, ದೊಡ್ಡ ಸಮಾಜ, ಮಧ್ಯಮ ಸಮಾಜ, ಎಲ್ಲ ಸಮಾಜದವ್ರು ತೆಕ್ಕಿ ಹಾಕೊಂಡ ಇವತ್ತು ದಿವಸ ಎಲ್ಲರೂ ಉಳಿದು ಬರುವಂತ ಒಂದು ಚುನಾವಣೆಯಲ್ಲಿ ಯಾವುದೇ ಚುನಾವಣೆಗಳು ಬರ ಅಲ್ಲಿ ನೀವು ಇವತ್ತು ನಮ್ಮ ಒಕ್ಕಟ್ಟನ್ನು ತೋರಿಸ್ಬೇಕಾಗ್ತದೆ. ಮತ್ತು ಈಗಾಗಲೇ ನಾನು ಶನಿವಾರ ಸೋಮವಾರ ಇವು ಕೂತಿರ್ತಾನೆ, ಸೋಮವಾರ ದಿವಸ ನಿಖಿಲ್ ಕತ್ತಿ ಹುಕ್ಕೇರಾಗಿರ್ತಾನೆ, ಮಂಗಳವಾರ ಶನಿವಾರ ನಾ ಬಾಗೇವಾಡಿಯಾಗಿರ್ತಾನೆ. ಮತ್ತೆ ಯಾವಾಗ ನಿಮ್ಮ ಊರುಗಳದ ಕೆಲಸ ಕಾರ್ಯ ಇದ್ರೆ ಹೇಳಿದ್ರು ನಾ ಬರ್ತೇನೆ. ಮತ್ತಿನ್ನು ಚುನಾವಣೆ ಅನೌನ್ಸ್ ಆತಂದ್ರೆ ಪ್ರತಿಯೊಂದು ಹಳ್ಳಿಗೆ ಇಡೀ ಹುಕ್ಕೇರಿ ತಾಲೂಕ ಆರಾರು ತಾಸು ಎರಡು ರೌಂಡ್ ಬಿಡ್ತಾನೆ. ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ. ತಳದಾಗೆಲ್ಲ ರಿಕ್ಕಿಂದ ಯಾರನ್ನೂ ಬರಬಾರ್ದಾಗ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು ಐತಿ ನಿಮ್ಮದು ಐತಿ ಅನ್ನೋ ಮಾತನ್ನು ಹೇಳಿ ಚುನಾವಣೆ ಮುಖಾಂತರ ನಾ ಏನು ಅನ್ನೋದ್ರ ಅನ್ನೋದ್ರ ಬಗ್ಗೆ ನಾ ತೋರ್ಸ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಬಂದಂತ ಕಾರ್ಯಕರ್ತರೆಲ್ಲರೂ ಮತ್ತೊಮ್ಮೆ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಕೈ ಮುಗಿದು ಕೇಳ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಚಲೋ ಮಂದಿ ಅವನು ಮನೆಗೆ ಹೋಗಿ ಹೇಳಿದಾರೆ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ನಿಮ್ಮ ಕಾಕಾನ ಬಿಟ್ಟು ಬಂದ್ರ ನಾವೆಲ್ಲ ಚೆನ್ನಾಗಿ ರಾಜಕಾರಣ ಮಾಡೋದು, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಅದನ್ನು ಮಾಡೋಣ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಇದನ್ನು ಮಾಡೋಣ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಅದನ್ನು ಮಾಡೋಣ. ಅವ ಒಮ್ಮೆ ಎರಡು ಸಲ ಹೇಳಿ ನೋಡಿದ. ಕಡಿಕೆ ಏನು ಹೇಳಿದಾನು, ನಮದ ಶೇತ್ಗಿ ಮಣಿತನ, ಮುಂಜಾನೆ ಅದು ಕೂಡ ಹೊಲ, ಅದಾದ ನಂತರ ನಮ್ಮ ಉದ್ಯೋಗ ಇಂಡಸ್ಟ್ರಿ, ಇವೆರಡೂ ಮುಗಿದ ನಂತರ ರಾಜಕಾರಣ, ರಾಜಕಾರಣ ಜನಸೇವೆ. ಪ್ರಸಂಗ ಬಿದ್ದರೆ ನಾ ರಾಜಕಾರಣ ಬಿಡ್ತಾನೆ ಹೊರತಾಗಿ ನಮ್ಮ ಕಾಕಾನ ಬಿಡುವುದಿಲ್ಲ ಅನ್ನುವಂಥ ಮಾತನ್ನ ಇವತ್ತು ನಿಖಿಲ್ ಕತ್ತಿ ಉಲ್ಲೇಖ ಮಾಡಿದ ನಂತರ ಮತ್ತು ಕೆಣಕಿದ್ದಾರೆ. ಎರಡು ಮೂರು ಸಲ ಕೆಣಕಿದ ನಂತರ ಈಗದ ಸ್ವಲ್ಪ ಪೂರ್ಣ ಇದೇ ಕೆಲಸ, ಈ ದೊಡ್ಡ ಹೋರಿ ಕಡೆ ಬರುದಿಲ್ಲ ಅಂತ ಹೇಳಿ ಗೊತ್ತಾಗಾನ ಈ ಕೈ ಬಿಟ್ಟಿದ್ದಾರೆ.
ಬಿಡಬಾರ. ಆದ್ರೆ ಇಂಥ ಹೊಲಸು ತೆಗೆದ ಮನಿ ಒಡಿ ಕೆಲಸ ಇವತ್ತು ನಾವ್ ಯಾರೇ ಮನಿಗೆ ಪಾಲಾಗಾಕ್ ಬಂದ್ರೆ ನಾವು ಜಗಳಾಡಿದನ್ನ ಜಗಳಾಡಿ ನಿಮ್ಮ ಮನಿಗಳು ಒಂದ್ ಮಾಡಕ್ ಪ್ರಯತ್ನ ಮಾಡಿದಾನ. ಊರಾಗಿರ್ಲಿ ಏನಿರ್ಲಿ ಒಂದ್ ಸ್ವಲ್ಪ ಹಿಂದ ಮುಂದೆ ಆಗಿರ್ತಾವ್ರು ಅಂದ್ಕೊಂಡು ಹೋಗ್ರಿ ಮಾಡ್ರಿ ಅಂತ ಹೇಳ್ಕೊಂತಿರ್ತಾನ. ಮಡಿ ಒಡಿಯೋ ಕೆಲಸ ಯಾರು ಮಾಡಬೇಡ್ರಿ. ಆದ್ರ ಈ ಕತ್ತಿ ಮಣಿತನ ಎಲ್ಲಿ ತಕ ಜೀವಂತ ಐತಿ, ನಮ್ಮ ಮನಿ ಎಣಿಕೆ ಒಡಿಯುದಿಲ್ಲ, ಒಡಿ ಕೊಡುದಿಲ್ಲ, ನಿಮ್ಮ ಸೇವೆ ಮಾಡೋದು ಬಿಡುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕೆ ದಯಮಾಡಿ ಕಾಕ ಮಗ ಸ್ವಚ್ಛ ಆಗಿದವು, ಸ್ವಚ್ಛಂದವಾಗಿದೀವು. ನಿಮ್ಮ ಮನಿ ಹೊಸ್ತಲ ಸೇವಾ ಮಾಡಕ್ ನಾವು ನಾಲ್ಕು ಮಂದಿ ಗಟ್ಟಿದೀವು. ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಹೊರಗಿನವ್ರು ಯಾರೂ ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುದು ಇಲ್ಲ, ಬರು ಗುಡುದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದ್ರ ಜೊತೆಗೆ ಇವತ್ತು ಎಲ್ಲರೂ ನೀವು ಮಾತಾಡೋ ದೃಷ್ಟಿ ನೋಡ್ರ, ಎಲ್ಲರೂ ನಿಮ್ಮ ಮಾತಾಡೋ ದೃಷ್ಟಿ ನೋಡ್ರ, ಬಹುಶಃ ಹುಕ್ಕೇರಿ ತಾಲೂಕಿಗೆ, ಹುಕ್ಕೇರಿ ಮತಕ್ಷೇತ್ರಕ್ಕೆ ಯಾರೋ ಹೊರಗಿನವ್ರು ಬರ್ತಾರನ್ನುವಂತ ವಿಚಾರದಾಗೆಲ್ಲ ನೀವು ಮಾತಾಡಿದಿರಿ. ದೇವಿನಂತ ನಾಲ್ಕು ಮಂದಿ ಇದೀವಿ ನಾವು. ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದಂಗೆ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ತಳದಾಗನು ನಾವು ಗಟ್ಟಿಬೇಕು, ತಳದಾಗ ನಾವು ಗಟ್ಟಿಬೇಕು. ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರ, ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರ, ಹೊಸ್ಲ ನೋಡ್ಕೊಳ್ಳೆ ಹಡ್ಯಾಕ ಮುಂದಾಗ್ತಾರ, ಹೊಸ್ಲ ನೋಡ್ಕೊಳ್ಳೆ ಹಡ್ಯಾಕ ಮುಂದಾಗ್ತಾರ, ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರ, ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರ. ಹಂಗಾಗುದಿಲ್ಲ. ತಳದಾಗ ನಮ್ಮಲ್ಲಿ ಗಟ್ಟಿ ಬೇಕು, ತಳದಾಗ ರಿಕ್ಕಬೇಕು, ತಳದಾಗ ಒಂದಿರಬೇಕು, ತಳದಾಗ ಅಪ್ಪನಗೌಡ್ರ ಫೋಟೋ ಇರಬೇಕು, ಬಸಗೌಡ್ರ ಫೋಟೋ ಇರಬೇಕು, ವಿಶ್ವನಾಥ್ ಕತ್ತಿ ಫೋಟೋ ಇರಬೇಕು, ಎಲ್ ಕೆ ಖೋತ್ ಅವ್ರ ಫೋಟೋ ಇರಬೇಕು, ಮಲ್ಲಾರ್ಗೌಡ್ರ ಫೋಟೋ ಇರಬೇಕು, ಬಿ ಬಿ ಹಂಜಿ ಅವ್ರ ಫೋಟೋ ಇರಬೇಕು, ಉಮೇಶ್ ಕತ್ತಿ ಅವ್ರ ಫೋಟೋ ನಿಮ್ಮ ಮನಸ್ಸಿನಾಗಿರ್ಬೇಕು. ಇದು ತಳದಾಗ ರಿಕ್ಕಾಗೋದು. ಅವಾಗ ಸಣ್ಣ ಸಣ್ಣ ನ್ಯಾಯ ಇರ್ತಾವ, ಏನಿದ್ರ ಅವನ್ನೆಲ್ಲ ಮರ್ತ್, ನಮ್ಮ ಊರಾಗ ಏನ್ರ ಯಾರ್ತನ ಇದ್ರ ಅವನ್ನೆಲ್ಲ ಮರ್ತ್, ಎಲ್ಲಾ ಸಮಾಜಗಳು ಒಂದಾಗಿ ಒಂದ ಮುಟ್ಟಿಯಾಗಿದ್ರ ಇಂತಾವ ಹತ್ತು ಚುನಾವಣೆ ಬಂದ್ರು ನಾನು ನೋಡಕ್ ಗಟ್ಟಿದ ಅನ್ನೋ ಮಾತನ್ನು ಸಹಿತ ಸಹಿ ಹೇಳಲಿಕ್ಕೆ ನಾನು ಇಚ್ಛೆ ಪಡಾಗ. ಆದ್ರೆ ಎಲೆಕ್ಟ್ರಿಕ್ ಸೊಸೈಟಿ ಹಂಗಾಗ್ಲಿಲ್ಲ. ಅದು ಯಾವಾಗ ಅದು ಲೀಸ್ ಮ್ಯಾಗ ಕೊಡೋ ಡಿಸಿಷನ್ ಮಾಡಿದೀವಿ.
ಅವಾಗ ಲೀಸ್ ಮ್ಯಾಗ ಕೊಡೋ ಡಿಸಿಷನ್ ಮಾಡಿದ ಕೂಡಲೇ ಮತ್ತು ಅವ್ರು ಹೊರಗಿನವ್ರು ಇದೆ ನೀವು ಹೇಳಿಲ್ಲ, ಅವ್ರು ಯಾರೂ ಬಂದು ಇವ್ರ ಕಡೆ ಬಂದಿಲ್ಲ. ಹೊರಗಿನವ್ರು ಏನು ಹೇಳ್ರಿ, ಅವ್ರು ಯಾರೂ ಬಂದು ಇವ್ರ ಮನೆಗಳಿಗೆ, ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ ಡೈರೆಕ್ಟ್ರು ಮನೆಗಳಿಗೆ ಯಾರೂ ಬಂದಿಲ್ಲ. ಇವರಾಗೆ ಅಲ್ಲಿ ಹೋಗಿದ್ದಾರೆ. ನಮಗೆ ಎಷ್ಟು ಕೊಡ್ತೀರಿ ಹೇಳ್ರಿ, ಮತ್ತು ನಾವು ನಿಮ್ಮ ಜೋಡಿ ಬರ್ತೀವಿ. ಇವರಾಗಿ ಹೋಗಿದ್ದಾರೆ. ಇವರಾಗಿ ಅಲ್ಲಿ ಹೋದ ನಂತರ ಅವಿಶ್ವಾಸ ಠರಾವ್ ಮಾಡ್ತು ಅಂತ ಒಂದು ತಿಂಗಳ ಫೈವ್ ಸ್ಟಾರ್ ಹೋಟೆಲ್ದಾಗ, ಫೈವ್ ಸ್ಟಾರ್ದಾಗ ಒಂದೊಂದು ತಿಂಗಳ ಗಂಟೆ ಇರೋ ತಾಕತ್ತ ನಮ್ಮದಿಲ್ಲ, ಮತ್ತು ಕರ್ಕೊಂಡು ಹೋಗೋ ತಾಕತ್ತಿಲ್ಲ, ನಮಗಿರೋ ತಾಕತ್ತೂ ಇಲ್ಲ. ಹೋದ ನಂತರ ಇವರು ಅಲ್ಲಿ ಹೋದ್ರು, ಒಂದು ಅವಿಶ್ವಾಸ ಮಂಡನೆ ಆಯ್ತು. ಎಲ್ಲ ಡೈರೆಕ್ಟರ್ ನಾ ಫೋನ್ ಮಾಡಿ ಮಾಡಿ ಮಾತಾಡ್ನಿ, ಮಾಡಬೇಡಪ್ಪ, ತಾಲೂಕ ಅಪ್ಪನಗೌಡರು ಕಟ್ಟಿ ಬೆಳೆಸಿರ್ತಕ್ಕಂಥ ಸಂಸ್ಥೆ ನಮ್ಮ ಗಂಡು ಮೆಟ್ಟಿನ ಸಹಕಾರಿ ಕ್ಷೇತ್ರದಾಗ ಅಗದಿ ಎತ್ತಿ ಕೈ ಹಿಡ್ದಂಥ ನಮ್ಮ ತಾಲೂಕ, ನಮ್ಮ ತಾಲೂಕಿನ ಅಭಿವೃದ್ಧಿ ತೆಗಿಬ್ಯಾಡ್ರಿ, ಬೇಡ, ಎಲ್ಲರೂ ಕೂಡ ಚಂದಂಗೆ ಏನು ಸಮಸ್ಯೆ ಇದ್ರೆ ಹೇಳಿ ಸರಿ ಮಾಡ್ಕೊಡು ಅಂದ್ಕೊಳ್ಳಿ. ಏನೋ ಬಂದು ನನಗೆ ಹೇಳ್ರು, ಭೇಟಿ ಆದ್ರು, ಆ ಸಮಸ್ಯೆ ಸರಿ ಮಾಡುವಂಥ ಪ್ರಯತ್ನ ಮಾಡಿ, ಅದು ಪರಿಹಾರ ಆಗಲಿಲ್ಲ. ಅದರ ನಂತರ ಅದಕ್ಕೆ ಮತ್ತೊಬ್ಬರು ಪ್ರಯತ್ನ ಮಾಡ್ರು, ಅವ್ರದ್ದು ಪರಿಹಾರ ಆತ್ಕಂತೈತಿ. ಅವ್ರದ್ದವ್ರು ನಾವು ಅವಿಶ್ವಾಸ ಮಂಡನೆ ಮಾಡ್ರು, ಕಲಗೌಡ್ರ ಹೊರಗೆ ಬಂದರು. ಇವತ್ತು ಇನ್ನೊಬ್ರು ಚೇರ್ಮನ್ ಆದ್ರು. ಆದ್ರೆ ಒಂದು ಮಾತ್ರ ಹೇಳ್ತಾರೆ, ಈಗೇನು ಅವ್ರು ಹತ್ತು ಮಂದಿ ಡೈರೆಕ್ಟರ್ಗಳು ಹೋಗಿದ್ದಾರೆ, ಅವರು ಸಿಲೆಕ್ಟೆಡ್ ಮೆಂಬರ್ಸ್, not elected. ಆರ್ಸಿ ಬಂದಿಲ್ಲ ಅವರು. They are they are selected members, not elected. ಈಗ ಬರ್ತೈತಿ ಎರಡು ತಿಂಗಳದಾಗ ಎಲೆಕ್ಷನ್ ಬರ್ತೈತಿ. ಎಲೆಕ್ಷನ್ ಬಂದಾಗ ಯಾರು ನಿಲ್ತಾರ ನಿಲ್ಲಿ, ಆ ಯಾರು ನಿಲ್ತಾರ ನಿಲ್ಲಿ, ಅವಾಗ ಶಡ್ ಬಡದು ಪವರ್ ತೊಗೊಂಡು ಅವ್ರು ಅಧಿಕಾರಕ್ಕೆ ಬರ್ತಾರೆ. ಅದನ್ನು ನೋಡಾಕ ನಾನು ಸಿದ್ಧನಿದ್ದೀನಿ. ಆದ್ರೆ ಅವ್ರಿಗೆ ಏನೋ ಮಾಡಿದಾರ ಅನ್ನೋದಕ್ಕೆ ನಾನು ಬಾಕಿದೆಲ್ಲ ಕತೆ ಹೇಳಕ್ ಹೋಗುದಿಲ್ಲ. ಇಲೆಕ್ಟೆಡ್ಡು ಸಿಲೆಕ್ಟೆಡ್ ಬಹಳ ವ್ಯತ್ಯಾಸ. ಇಡೀ ತಾಲೂಕಿನ ಜನ ನಮ್ಮ ಮ್ಯಾಗ ವಿಶ್ವಾಸ ಇತ್ತು. ಏ ಅವರಿಬ್ಬರು ಅಣ್ಣ ತಮ್ಮ ಅವ್ರು ಏನ್ ಮಾಡ್ತಾರೆ ಮಾಡ್ತಾರೆ, ಚಲೋ ಮಂದಿನ ಹಾಕ್ತಾರ ಅಂತೇಳಿ ನಮ್ಮ ವಿಶ್ವಾಸ ಇಟ್ಟು ಕೊಟ್ಟಿರ್ತೀರಿ. ಆ ವಿಶ್ವಾಸ ಮ್ಯಾಗ ನಾ ಅವರು ಹದಿನೈದು ಮಂದಿನ ಆಯ್ಕೆ ಮಾಡೀನಿ.
ಹಿರಿಯರು ಹೇಳಿದ ಮ್ಯಾಗ ನನಗೆ ವಿಶ್ವಾಸ ಇಟ್ಟ ನಂತರ ನಾ ಹದಿನೈದು ಜನರ ಆಯ್ಕೆ ಮಾಡಿನಿ. ಯಾರೂ ನನಗೆ ಸಲಹೆ ಸೂಚನೆ ಹೇಳಲಿಲ್ಲ, ನಾನು ಆಯ್ಕೆ ಮಾಡಿದೆ. ಮೌನಕ್ಕೆ ಮತ್ತೊಂದು ಪೆಟ್ಟು ಪಶ್ಚಾತ್ತಾಪ. ಮೌನ ಯಾಕೆ ರಮೇಶ್ ಕತ್ತಿ ಮೌನದ ಅಂದ್ರೆ ನಿಮ್ಮದು ಏನೂ ತಪ್ಪಿಲ್ಲ, ಮ್ಯಾಗಿನವ್ರದ ತಳಗಿನವ್ರದ್ದು ಏನೂ ತಪ್ಪಿಲ್ಲ. ನನಗೆ ಅನ್ಸಾಕೈತಲ್ಲ ನಾನೇ ತಪ್ಪು ಮಾಡಿದ್ನಿ, ಆ ತಪ್ಪಿಗೆ ನಾ ಪಶ್ಚಾತ್ತಾಪ ಪಡಬೇಕು. ನಾನೇ ತಪ್ಪು ಮಾಡಿದನು, ಆ ತಪ್ಪಿಗೆ ನಾ ಪಶ್ಚಾತ್ತಾಪ ಪಡಬೇಕು ಅನ್ನುವಂಥ ಭಾವನೆ ಇಟ್ಕೊಂಡು ಇದು ಒಂದು ನಾ ಮೌನ ಆಗಾಕ ಪತ್ರಿಕಾ ಸ್ಟೇಟ್ಮೆಂಟ್ ಮಾಡ್ಲಾರ್ಕ ಇದು ಒಂದು ಕಾರಣ.